ಇನ್ನು ರಾತ್ರಿ ಮಲಗುವಂತಹ ಮಲಗುವಂತಕ್ಕಿಂತ ಮುಂಚೆ ಪ್ರತಿದಿನ ಮನೆ ದೇವರ ಜೊತೆ ಈ ಎರಡು ದೇವರನ್ನು ನೆನೆಸ್ಕೊಂಡು ಮಲ್ಕೊಳ್ಳಿ, ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಕೆಟ್ಟದ್ದು ನಡೀಬಾರ್ದು, ಕೆಟ್ಟ ಆಲೋಚನೆಗಳ ಆಗಬಾರ್ದು ಅಂತಂದರೆ ನೀವು ಏನಿಲ್ಲ, ಸಿಂಪಲ್ಲಾಗಿ ಮನೆ ದೇವ್ರ ನೆನೆಸ್ಕೊಂಡು ಮಲಗೋಕ್ಕಿಂತ ಮುಂಚೆ ನಿಮ್ಗೆ ಕೆಟ್ಟ ಕನಸು ಬೀಳೋದೇ ಇಲ್ಲ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ಮಿಷ್ಟ ಪತ್ನಿ ಚ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಶಿವತೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯಿತು ಅಂದರೆ, ಡಿಪ್ರೆಷನ್ನು ಒಂದೇ ಥರದ ಒಂದು ಜೀವನದಲ್ಲಿ ಏನೋ ಒಂದು ಸೋಲು ಅಥವಾ ಕಹಿ ಘಟನೆ ನೆನೆಸ್ಕೊಂಡು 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 ಅದನ್ನೇ ಇವತ್ತು ಸರಿ ಯೋಚನೆ ಮಾಡಿ ಡಿಪ್ರೆಷನ್ ಮಾಡ್ತಾರೆ. ಅಂದರೆ ಒಂದೇ ಸರಿ ಕೂತ್ಕೊಳ್ಳೋದು, ಏನು ಮಾಡಿದ್ರೂ ಉತ್ಸಾಹ ಇರಲ್ಲ, ಈ ಥರದಕ್ಕೆ ಡಿಪ್ರೆಷನ್ ಅಂತ ಹೇಳ್ತಾರೆ. ಏನು ಮಾಡೋದಕ್ಕೆ ಸುಮ್ಮನೆ ಸೈಲೆಂಟ್ ಆಗಿಬಿಡ್ತಾರೆ, ಆರು ತಿಂಗಳು ವರ್ಷ ಎರಡು ವರ್ಷ ಸೈಲೆಂಟ್ ಆಗಿಬಿಡ್ತಾರೆ, ಇದು ಡಿಪ್ರೆಷನ್ ಅಂತ ಹೇಳ್ತಾರೆ. ಈ ಡಿಪ್ರೆಷನ್ ನಿವಾರಣೆ ಮಾಡೋದಕ್ಕೆ ಯಾವೊಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂತಂದರೆ ಆಕಾಶ ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು, ಮಿಕ್ಕ ಕಿರುಬೆರಳು, ಉಂಗುರದ ಬೆರಳು, ತೋರ್ಬೆರಳನ್ನು ನೇರವಾಗಿರುವಂತೆ ಎಚ್ಚರವಹಿಸಬೇಕು. ಇನ್ನು ಆಕಾಶ ಮುದ್ರೆನ ಇಪ್ಪತ್ತು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಡಿಪ್ರೆಷನ್ ಇತ್ತು ಅಂತಂದರೂ ಕೂಡ ನಿಮಗೆ ನಮ್ಮ ಆಟೋಮೆಟಿಕ್ಕಾಗಿ ಹೊರಟೋಗ್ಬಿಡುತ್ತೆ, ಗೊತ್ತಲ್ಲ. ಇನ್ನು ಇಪ್ಪತ್ತು ನಿಮಿಷಗಳ ಕಾಲ ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಮುದ್ರೆಯ ವಿಚಾರ. ಇನ್ನು ನೀವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಕೂಡ ನೀವೇನು ಮಾಡಬೇಕು ಅಂತಂದರೆ, ಕೆಲಸದಲ್ಲಿ ಶ್ರಮ ಆಗಬಾರ್ದು, ಸ್ಟ್ರೆಸ್ ಆಗಬಾರ್ದು ಅಂತಂದರೆ ನೀವು ಮೊದಲೇ ಅದು ತಿಳ್ಕೊಬೇಕು. ಕೆಲಸ ಏನು ಅಂತ ಒಂದು ಮೂರು ನಿಮಿಷ ಟೈಮ್ ಕೊಡಿ. ಮೂರು ನಿಮಿಷ ಟೈಮ್ ಕೊಟ್ಟು ಕಣ್ಣು ಮುಚ್ಕೊಂಡು ನಾನು ಏನೇನು ಕೆಲಸ ಮಾಡಬೇಕು ಅಂತ ನೆನೆಸ್ಕೊಳ್ಳಿ. ಅದಕ್ಕೆ ಏನು ಹೇಳ್ತಾಯಿದ್ರು ಹಿರಿಯರು, ನೀನೇನು ಕೆಲಸ ಮಾಡೋಕ್ಕಿಂತ ಮುಂದೆ ದೇವ್ರ ಹೆಸರು ಹೇಳಿ ಮಾಡು ಅಂತ. ದೇವ್ರ ಹೆಸರು ಕಣ್ಣು ಮುಚ್ಕೊಂಡು ದೇವ್ರ ಹೆಸರು ಹೇಳಿದಾಗ ಕಾನ್ಸಂಟ್ರೇಷನ್ ಬರುತ್ತೆ, ಆವಾಗ ಕೆಲಸ ಮಾಡಿಬಿಡ್ತಾನೆ ಅಂತ. ನೀವು ಯಾವ ಒಂದು ಕೆಲಸವನ್ನು ಮಾಡಿದ್ರೂ ಕೂಡ ಆ ಒಂದು ಕೆಲಸವನ್ನು ಗಮನ ಇಟ್ಟು ಮಾಡಬೇಕು, ಕಾನ್ಸಂಟ್ರೇಷನ್ ಕೊಟ್ಟು ಮಾಡಬೇಕು. ಈ ಕಾನ್ಸಂಟ್ರೇಷನ್ ಕೊಡಬೇಕು ಅಂತಂದರೆ ಏನು ಮಾಡಬೇಕು? ಮೊದಲು ನೀವು ಕಣ್ಣು ಮುಚ್ಕೊಂಡು ಮೆಡಿಟೇಷನ್. ಮೆಡಿಟೇಷನ್ ಅಂತಂದರೆ ಏನು ಬೇರೆ ಅಲ್ಲ, ಕಣ್ಣು ಮುಚ್ಕೋಬೇಕು ಸುಮ್ಮನೆ. ಏನೇನು ಕೆಲಸವನ್ನು ಮಾಡ್ತೀನಿ ನಾನಿವತ್ತು ಅಂತ ನೀವು ಕಲ್ಪನೆಯನ್ನು ಮಾಡಿಕೊಳ್ಬೇಕು. ಕಲ್ಪನೆಯನ್ನು ಮಾಡಿಕೊಂಡ ನಂತರ ನೀವೇನು ಮಾಡ್ತೀವಿ, ಉಸಿರಾಟದ ಕಡೆ ಗಮನ ಕೊಡಬೇಕು ಅಷ್ಟೇ. ಅದು ಸಬ್ಕಾನ್ಷಿಯಸ್ ಮೈಂಡ್ಗೆ ಅದು ಹೊರಟೋಗ್ಬಿಡುತ್ತೆ, ಅದು ನಿಮಗೆಲ್ಲ ಕೆಲಸನೂ ಮಾಡಿಕೊಡುತ್ತೆ, ಕಾನ್ಸಂಟ್ರೇಷನ್ನಿಂದ ಮಾಡಿಕೊಡುತ್ತೆ, ಗೊತ್ತಲ್ಲ. ನೀವು ಯಾವ ಒಂದು ಕೆಲಸವನ್ನು ಮಾಡಿದ್ರೂ ಕೂಡ ಕಾನ್ಸಂಟ್ರೇಷನಿಂದ ಮಾಡಿ ನೋಡಿ. ಅದಕ್ಕೆ ಚೈನಾದವರು ಆ ಒಂದು ಕೆಲಸವನ್ನು ಮಾಡ್ತು ಅಂತಂದರೆ, ಯಾವುದೇ ಒಂದು ಆಟದಲ್ಲಿ ಏನಕ್ಕೆ ಒಲಿಂಪಿಕ್ಸಲ್ಲಿ ನಂಬರ್ ಒನ್ನು ಅಂತಂದರೆ, ಅವರು ಫಸ್ಟು ಯಾವುದೇ ಒಂದು ಗೇಮ್ ಆಡೋಕ್ಕಿಂತ ಫಸ್ಟ್ ಚೆನ್ನಾಗಿ ಧ್ಯಾನ ಮಾಡ್ತಾರೆ.
ಅವರು ಒಂದು ಇದು ಆ ರೂಮ್ಗಳಲ್ಲಿ ನೋಡಿ, ಈಗ ಅವ್ರಿಗಂತ ರೂಮ್ ಕೊಟ್ಟಿರ್ತಾರಲ್ಲ, ಅವ್ರು ಆಟಕ್ಕೆ ಹೋಗೋಕ್ಕಿಂತ ಮುಂಚೆನೂ ಧ್ಯಾನ ಮಾಡ್ತೀವಿ, ಯಾರ ಹತ್ರನೂ ಮಾತಾಡಲ್ಲ, ನೋ ಫೋನ್. ಆ ಕೋಚ್ಗಳು ಹಂಗೆ ಇರ್ತಾರೆ, ಯಾರ ಹತ್ರನೂ ಮಾತಾಡಲ್ಲ, ಕೋಚ್ ಮಾತ್ರ ಇರ್ತಾರೆ ಮತ್ತು ಆಟಗಾರ ಇರ್ತಾರೆ. ಬರೀ ಮೆಡಿಟೇಷನ್ ಮೆಡಿಟೇಷನ್, ಪ್ರಾಕ್ಟೀಸು ಬಿಟ್ಟೆ ಮೆಡಿಟೇಷನ್, ಮೈಂಡಲ್ಲಿ ಎರಡು, ಅದು ಬಿಟ್ಟೆ ಇನ್ನೇನೂ ಇರಲ್ಲ. ಹಾಗಾಗಿ ಅವರು ಚೈನಾದಲ್ಲಿ ಹೆಚ್ಚು ಗೋಲ್ಡ್ ಮೆಡಲನ್ನು ತೆಗೆದುಕೊಡ್ತಾರೆ because of concentration. Concentration ಬರೋದು ಹೆಂಗೆ ಮೆಡಿಟೇಷನಿಂದ. ಮೆಡಿಟೇಷನ್ ಅಂತ ನೂರಾರು ಒಂದು ನೀರಿರುತ್ತೆ, ನೀರು ಕೆಳಗಡೆ ಮಣ್ಣಿರುತ್ತೆ, ಚೂರು ಹಿಂಗೆ ಕಲಕಿದ್ರೆ ಆ ಗಲೀಜೆಲ್ಲ ಮೇಲೆ ಬರುತ್ತೆ. ಒಂದು ಹತ್ತು ನಿಮಿಷ ಬಿಟ್ಬಿಡ್ತಂದರೆ ಆ ಗಲೀಜೆಲ್ಲ ಮಣ್ಣೆಲ್ಲ ಕೆಳಗಡೆ ಹೋಗಿರುತ್ತೆ, ಮೇಲ್ಗಡೆ ತಿಳಿಯಾಗಿ ನೀರುತ್ತೆ. ಅದು ಮೆಡಿಟೇಷನ್. ಆ ರೀತಿ ಮಾಡೋದು, ಮನಸ್ಸನ್ನು ಖಾಲಿ ಮಾಡ್ಕೊಳ್ಳೋದೇ ಮೆಡಿಟೇಷನ್ ಅಲ್ಲ. ಮನಸ್ಸನ್ನು ಎಲ್ಲ ಒಂದು ಆಲೋಚನೆಗಳನ್ನು ಬಿಟ್ಟು ಒಂದು ಕಡೆ ಗಮನ ಹರಿಸೋಂಥದ್ದೇ ಮೆಡಿಟೇಷನ್. ಕಣ್ಮುಚ್ಕೊಂಡೇ ಮಾಡ್ಬೇಕು. ನೀವು ಕೆಲಸ ಮಾಡ್ತಾ ಮಾಡ್ತಾನೆ ಮೆಡಿಟೇಷನ್ ಮಾಡ್ಬೋದು ಆಯ್ತಲ್ಲ. ಹಾಗಾಗಿ ಏನು ಮಾಡಿ ಅಂತಂದರೆ, ಮೆಡಿಟೇಷನನ್ನು ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆ ಒಂದು ಐದು ನಿಮಿಷ ಮೆಡಿಟೇಷನ್ ಮಾಡಿ ನೀವು ಕೆಲಸವನ್ನು ಪ್ರಾರಂಭ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಆ ಕೆಲಸ ಸಕ್ಸಸ್ ಆಗಿಬಿಡುತ್ತದೆ ಆಯ್ತಲ್ಲ. ಇದು ವಿಚಾರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾಯಿಲ್ಲ ಅನ್ನೋಂಥವ್ರಿಗೆ. ಇನ್ನು ಕೆಲವರು ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್, ಗುರುಗಳೇ ಮನೆ ಹತ್ರ ಬಂದು ಕೂಗಾಡಿ ಜಗಳ ಮಾಡ್ತೀನಿ ಅಂತ ಇದ್ದಾರೆ. ಇನ್ನು ಕೆಲವರು ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ಹಂಗೆ ಹಿಂಗೆ ಅಂತ ಕೆಟ್ಟ ಕೆಟ್ಟ ಮಾತೆಲ್ಲ ಬೈತಾ ಇದ್ದಾರೆ ಗುರುಗಳೇ, ಏನು ಮಾಡೋದಂತ ತಲೆನೇ ಕೆಟ್ಟೋಗ್ಬಿಟ್ಟಿದೆ ಗುರುಗಳೇ ಅನ್ನೋಂಥವ್ರಿಗೆ ಇಲ್ಲೆಲ್ಲ ಏಕೈಕ ರಾಮಬಾಣ ಅಂತಂದರೆ ಇದನ್ನು ಹೋಗಲಾಡ್ಸೋದಕ್ಕೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ತಗೊಂಡಿದ್ದೇ ಆಯಿತು ಅಂತ, ಮನೆ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ, ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ನಿವಾರಣೆ ಆಗಿಬಿಡುತ್ತೆ. ಅದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೈಲಿಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರುನಲ್ಲಾರು ಕೂಡ ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ, ಆಗುತ್ತಲ್ಲ. ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರ್ತೈತಲ್ಲ. ಇದು ವಿಶೇಷವಾದಂಥ ತಂತ್ರದ ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಇನ್ನು ರಾತ್ರಿ ಮಲಗುವಂತಹ ಮಲಗುವಂತಕ್ಕಿಂತ ಮುಂಚೆ ಪ್ರತಿದಿನ ಮನೆ ದೇವರ ಜೊತೆ ಈ ಎರಡು ದೇವರನ್ನು ನೆನೆಸ್ಕೊಂಡು ಮಲ್ಕೊಳ್ಳಿ, ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಯಾವ ದೇವರು ಅಂತಂದರೆ, ಒಂದು ಮನೆ ದೇವರನ್ನ ಫಸ್ಟ್ ನೆನೆಸ್ಕೋಬೇಕು. ಈ ಮಲಗೋಕ್ಕಿಂತ ಮುಂಚೆ ಭಗವಂತ ಅಂತ ನಂಜುಂಡೇಶ್ವರ ನಂಜುಂಡೇಶ್ವರ ಮತ್ತು ವೆಂಕಟೇಶ್ವರ ವೆಂಕಟೇಶ್ವರ, ಮನೆ ದೇವರನ್ನ ಫಸ್ಟು ನೆನೆಸಿಕೊಳ್ಳಬೇಕು. ನಂತರ ನೀವೇನು ಮಾಡಬೇಕು ಅಂತಂದರೆ, ಚಾಮುಂಡೇಶ್ವರಿನ ನೆನೆಸ್ಕೋಬೇಕು, ದುರ್ಗಾದೇವಿಯನ್ನು ನೆನೆಸ್ಕೋಬೇಕು. ಯಾಕಂದರೆ ಎಂಥ ಸಮಸ್ಯೆಗಳು ಬರುತ್ತೆ ಅಂತ ಅಂದರೆ ಈ ಚಂಡಮುಂಡರನ್ನ ಸಂಹಾರ ಮಾಡೋದಕ್ಕೆ ದೇವಾನು ದೇವತೆಗಳಿಗೆ ಕೂಡ ಆಗಲಿಲ್ಲ. ಆ ಥರ ಒಂದು ವರ್ಗ ವರ ಪಡ್ಕೊಬಿಟ್ಟಿದ್ರು. ಅದಕ್ಕೋಸ್ಕರ ನಿಮಗೆಲ್ಲ ದೇವರುಗಳು ಕೂಡ ಈ ಚಾಮುಂಡೇಶ್ವರಿಗೆ ಶಕ್ತಿಯನ್ನು ಕೊಟ್ಟು ಎಲ್ಲರೂ ಕೂಡ ಒಂದೊಂದು ಆಯುಧವನ್ನು ಕೊಟ್ಟು ಸಂಹಾರಕ್ಕೆ ಕಳಿಸ್ತಾರೆ. ಅಂದರೆ ವೆರಿ ಪವರ್ಫುಲ್. ನಮ್ಮ ನೆಗೆಟಿವ್ ಆಲೋಚನೆ, ಭಾಳಷ್ಟು ಜನಕ್ಕೆ ನೆಗೆಟಿವ್ ಆಲೋಚನೆಗಳು ಬರ್ತಾ ಇರುತ್ತೆ, ಕೆಟ್ಟ ಕೆಟ್ಟ ವಿಚಾರಗಳು ತಲೆ ಬರುತ್ತೆ, ಕೆಟ್ಟ ಕೆಟ್ಟದ್ದು ನಡೆಯುತ್ತೆ. ಅದಕ್ಕೋಸ್ಕರ ನೀವು ಕೆಟ್ಟದ್ದು ನಡೀಬಾರ್ದು, ಕೆಟ್ಟ ಆಲೋಚನೆಗಳ ಆಗಬಾರ್ದು ಅಂತಂದರೆ ನೀವು ಏನಿಲ್ಲ, ಸಿಂಪಲ್ಲಾಗಿ ಮನೆ ದೇವ್ರ ನೆನೆಸ್ಕೊಂಡು ಮಲಗೋಕ್ಕಿಂತ ಮುಂಚೆ ನಿಮ್ಗೆ ಕೆಟ್ಟ ಕನಸು ಬೀಳೋದೇ ಇಲ್ಲ, ಹೌದಲ್ಲ? ಏನು ಅಂತಂದರೆ ಮನೆ ದೇವರು ಮತ್ತು ಚಾಮುಂಡೇಶ್ವರಿ ದೇವಿಯನ್ನು ನೆನೆಸ್ಕೊಳ್ಳಿ. ಓಂ ಚಂ ಚಾಮುಂಡೇಶ್ವರಿ ನಮಃ ಅಂತ ಚಾಮುಂಡೇಶ್ವರಿನ ಮನೆ ದೇವರನ್ನ ನೆನೆಸ್ಕೊಳ್ಳಿ ಫಸ್ಟು, ಚಾಮುಂಡೇಶ್ವರಿ ನಂತರ ನೀವು ಇಷ್ಟ ದೇವರನ್ನು ನೀವು ನೆನೆಸ್ಕೊಂಡು ಮೂರು ದೇವಾನು ದೇವತೆಗಳ ಹೆಸರನ್ನು ಹೇಳಿ ನೀವು ಮಲ್ಕೊಳ್ಳಿ. ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ? ಇದು ಇಷ್ಟನ್ನ ಮಾಡ್ಕೊಳ್ಳಿ, ನಿಮಗೆ ಯಾವುದೇ ರೀತಿಯಂಥ ಸಮಸ್ಯೆಗಳು ಆಗೋದಿಲ್ಲ, ಕಷ್ಟಗಳೆಲ್ಲ ಕಳೆದು ಹೋಗ್ಬಿಡುತ್ತೆ, ಒಳ್ಳೆ ನಿದ್ದೆ ಬರುತ್ತೆ, ಕೆಟ್ಟ ಕನಸು ಬೀಳೋದಿಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತಲ್ಲ. ಇದು ವಿಶೇಷವಾದ ತಂತ್ರದ ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ಅಷ್ಟಲಕ್ಷ್ಮಿಯಿಂದ ತೆಗೆದುಕೊಂಡು ಬಗೆಹರಿಸ್ಕೊಳ್ಳಿ. ಜೀವನದ ಸಮಸ್ಯೆಗೆ ಜೀವನದ ಸಮಸ್ಯೆಗೆ ಯಂತ್ರ, ಮಂತ್ರ, ತಂತ್ರ ಹಾಗೂ ಕುಂಡಲಿನಿ ಶಿಬಿರ. ಈ ಕುಂಡಲಿನಿ ಶಿಬಿರವನ್ನು ನೀವು ಅಟೆಂಡ್ ಮಾಡ್ತಾ ಇದ್ದೆ ಆಯಿತು ಅಂತಂದರೆ ನೀವು ಜೀವನದಲ್ಲಿ ಯಾವುದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಗೊತ್ತಲ್ಲ? ತಿಳ್ಕೊಳ್ಳಿ. ಈ ಒಂದು ಶಿಬಿರವನ್ನು ನೀವು ತಿಳ್ಕೊಬಿಟ್ಟಿದ್ದಾಯಿತು ಅಂದರೆ ನಾನು ಹೇಳುವಂಥದ್ದು ಪ್ರತಿದಿನ ಮೂರು ನಿಮಿಷ ಮಾಡಿ ಸಾಕು. ಇಷ್ಟೇಳಿ ಕೇವಲ ಮೂರು ನಿಮಿಷಗಳು ನೀವು ಮಾಡ್ತು ಅಂತಂದರೆ ಎಲ್ಲ ರೀತಿಯಂಥ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಇದೆಲ್ಲ ಯಾವುದೇ ರೀತಿಯಂಥ ಕಾಯಿಲೆಗಳಿದ್ದರೂ ಕೂಡ ಹೊರಟೋಗ್ಬಿಡುತ್ತೆ. ಮತ್ತೆ ಶಾಶ್ವತವಾಗಿ ಆ ಕಾಯಿಲೆಗಳು ಬರೋದಿಲ್ಲ ನಿಮಗೆ. ಅದಂತೆ ಯಾವ ಕಾಯಿಲೆಗಳು ಬರೋದಿಲ್ಲ. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗ್ಬಿಡುತ್ತೆ. ಮತ್ತು ಯಾವುದಕ್ಕೂ ನೀವು ಕಷ್ಟ ಅನ್ನೋಂಥದ್ದೇ ನೀವು ಪಡೋದೇ ಇಲ್ಲ. ನೀವು ಎಲ್ಲ ಕೆಲಸವನ್ನು ಎಫರ್ಟ್ಲೆಸ್ ಆಗಿ ಶ್ರಮರಹಿತವಾಗಿ ನೀವು ಎಲ್ಲ ಕೆಲಸವನ್ನು ಸುಲಭವಾಗಿ ಮಾಡಿಬಿಡ್ತೀರ, ಗೊತ್ತಲ್ಲ? ಮತ್ತು ಇನ್ನೊಂದು, ಈ ಒಂದು ಶಿಬಿರ ಶನಿವಾರ ಮತ್ತು ಭಾನುವಾರ ಇರುತ್ತೆ, ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಅತ್ಯದ್ಭುತ ಮತ್ತು ಮಂತ್ರ ದೀಕ್ಷೆಯನ್ನು ಕೊಡ್ತೀವಿ. ಆ ಒಂದು ಮಂತ್ರ ದೀಕ್ಷೆ ರಾಮಬಾಣ ಇದ್ದಂಗೆ ಆ ಒಂದು ಮಂತ್ರವನ್ನು ಹೇಳ್ಕೊತಂದ್ರೆ ಎಲ್ಲ ಸಮಸ್ಯೆಗೂ ಕೂಡ ಒಂದೇ ರಾಮಬಾಣ, ಒಂದೇ ಮಂತ್ರ. ನೀವು ಆ ಮಂತ್ರ ಹೇಳಿ ಇಂಥದ್ದಾಗಬೇಕು ಅಂತಂದರೆ ಅದು ನಿಮ್ಮ ಕೆಲಸ ಆಗತ್ತೆ. ಅಂಥ ಒಂದು ಮಂತ್ರ ದೀಕ್ಷೆಯನ್ನು, ಮಂತ್ರವನ್ನು ನಿಮಗೆ ಹೇಳ್ಕೊಡ್ತೀವಿ, ಕಿವಿಯಲ್ಲಿ ಹೇಳ್ಕೊಡ್ತೀವಿ, ನಾವು ಕಿವಿಯಲ್ಲಿ ಹೇಳ್ತೀವಿ ಅದು. ಹಾಗಾಗಿ ಅದ್ಭುತವಾಗಿರುತ್ತೆ, ನಿಮ್ಮ ಮನಸ್ಸು ಹಗುರ ಆಗುತ್ತೆ, ನಿಮ್ಮ ಕರ್ಮ ಕಳೆದೋಗ್ಬಿಡುತ್ತೆ.
ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡೋದು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಅತ್ಯದ್ಭುತವಾದಂಥ ಒಂದು ಶಿಬಿರ, ನಿಮ್ಮ ಸಮಸ್ಯೆಗಳನ್ನೆಲ್ಲ ನಿವಾರಣೆ ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಸಮಯ. ಮತ್ತು ವಯಸ್ಸನ್ನು ನೀವು ಅಲ್ಲೇ ನಿಲ್ಲಿಸ್ಬಿಡ್ಬೋದು, ಗೊತ್ತದಲ್ಲ. ಮತ್ತು ಕರ್ಮಗಳು ಕಳೆದೋಗ್ಬಿಡುತ್ತೆ. ನೀವು ಅಂದ್ಕೊಂಡಿದ್ದು ನೀವೇನು ಮನೆ, ಆಸ್ತಿ, ಅಂತಸ್ತು ಎಲ್ಲವೂ ಕೂಡ, ಹೆಣ್ಣು, ಹೊನ್ನು, ಮಣ್ಣು, ಜನವಶೀಕರಣ, ಧನವಶೀಕರಣ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಮದುವೆ ಆಗದಿದ್ರಿಗೆ ಮದುವೆ ಆಗುತ್ತೆ, ಗೊತ್ತಲ್ಲ. ಮಕ್ಕಳಾಗದಿದ್ರೆ ಮಕ್ಕಳಾಗುವಂಥ ಒಂದು ಯೋಗ ಬರುತ್ತೆ. ಅದ್ಭುತ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಅದನ್ನು ಹೇಳಲ್ಲ, ನೀವು ಪ್ರಾಕ್ಟಿಕಲ್ಲಾಗಿ ಬಂದು ನೋಡಿದಾಗ ಮಾತ್ರ ನೀವು ಅದನ್ನು ಅನುಭವಿಸ್ಬೋದು, ಅದನ್ನ ತಿಳ್ಕೊಬೋದು ಅಲ್ಲ. ಇದು ಶಿಬಿರದ ವಿಚಾರ. ಶಿಬಿರವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕೆ ಹೋಗ್ಬೇಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಅಲ್ಲ. ಮತ್ತು ದೇಹದ ಕಾಯಿಲೆಗಳನ್ನು ನೀವು ಸಮಸ್ಯೆ ನೋವಿತ್ತು ಅಂತಂದರೆ ಆನ್ the spot ಕೇವಲ ಮೂವತ್ತರಿಂದ ಐವತ್ತು ಒಂದು ನಿಮಿಷದ ಒಳಗಡೆ ಆ ನೋವನ್ನು ಹಂಗೆ ಕಡಿಮೆ ಮಾಡಿಕೊಡ್ಬೋದು. ಆ ಒಂದು ವಿದ್ಯೆಯನ್ನು ಕೂಡ ನಿಮಗೆ ಹೇಳ್ಕೊಡ್ತೀವಿ, ಗೊತ್ತಲ್ಲ. ಇದು ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.